Welcome to Vaibhav Kannada channel. Hi ಗೆಳೆಯರೇ, ಎಲ್ಲರೂ ಎಲ್ಲಿ ಹೋಗ್ತಿದ್ದಾರಾ ಅಂತ ಅನ್ಕೋತಾ ಇದ್ದೀರಾ? ಎಲ್ಲರಿಗೂ ಗೊತ್ತೇ ಇದೆಯಲ್ವಾ, ಎಳ್ಳಮಾಸೆ ಬಂತು, ಎಲ್ಲರೂ ಹೊಲಕ್ಕೆ ಹೋಗಿ ಕರಗ ಚೆಲ್ಕೊಂಬರ್ತಾರೆ. ಅದೇ ರೀತಿಯಾಗಿ ನಾವು ಸಹ ನಮ್ಮ ಹೊಲ ಅಂದರೆ ತಾಳಿಕೋಟೆಯಿಂದ 10 ಕಿಲೋಮೀಟ್ರ್ ದೂರದಲ್ಲ ಹಿರೂರು ಹೊಲಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಗೆಳೆಯರೇ, ನಿಮಗೂ ತೋರಿಸ್ತೀನಿ ಹೊಲನ. ಹೋಗೋಣ, ಇನ್ನು ತಡ ಮಾಡೋದು ಬೇಡ. ನಾವು ಎಲ್ಲೇ ಹೋಗಬೇಕಾದ್ರೂ ಹನುಮಪ್ಪನ ಗುಡಿಗೆ ಹೋಗಿ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ಅದೇ ರೀತಿಯಾಗಿ ಸಹ ನಮಸ್ಕಾರ ಮಾಡ್ಕೊಂಡು ಹೋಗಿದ್ವಿ. ಇವಳೇನಪ್ಪ ಓಮ್ನಿ ಗಾಡಿ ಹತ್ಬೇಕಾದ್ರೆ ವೀಡಿಯೋ ಹೊತ್ತು ಈಗ ನೋಡಿದ್ರೆ ಈ ಟಮ್ ಟಮ್ಮಲ್ಲಿದ್ದಾಳೆ ಅಂತ ಅನ್ಕೋತಿದ್ದೀರಾ? ಅಲ್ಲಿ ಪ್ಲೇಸ್ ಸಾಕಾಗಲಿಲ್ಲ. ನೆಕ್ಸ್ಟ್ ನಾ ಇಳ್ಕೊಂಡು ಮತ್ತೆ ಟಮ್ ಟಮ್ ಗಾಡೀಲಿ ಬಂದೆ. ನಮ್ಮ ಮನೆಯವರೇ ಡ್ರೈವ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ನಮ್ಮ ಹೊಲಕ್ಕೆ ಬಂದ್ವಿ. ಇಲ್ಲಿ ನಮ್ಮ ತಾಳಿಕೋಟೆಯಿಂದ ಒಂದು 20 ನಿಮಿಷ ಜರ್ನಿ ಇದೆ. ನೋಡ್ತಾ ಇದ್ದೀರಾ ನಮ್ಮ ಹೊಲನ. ನಾ ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದನೇ. ತುಂಬ ಖುಷಿ ಆಯಿತು, ಮತ್ತೆ ಇಲ್ಲಿಗೆ ಬಂದಿದ್ದೀನಿ. ಸೊ ನಾನು ಸ್ಟಾರ್ಟ್ ಮಾಡಿ 2 ಇಯರ್ಸ್ ಆಯಿತು. ಕಬ್ಬಿನ ತೋಟ ನೋಡ್ತಾ ಇದ್ದೀರಾ. ಮೊನ್ನೆ ತಾನೇ ತೊಗರಿ ರಾಶಿ ಆಯಿತು. ಎಲ್ಲರೂ ಬಂದು ರಗಡಾಗಿದ್ದಾರೆ, ಎಲ್ಲರೂ ಮಾತಾಡ್ಕೊ ಕೂತ್ಕೊಂಡಿದ್ದಾರೆ. ಈಗ ಹೊಲದಲ್ಲಿರೋ ದೇವರಿಗೆ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ನಾವೆಲ್ಲರೂ. ದೇವ್ರಿಗೆ ನೈವೇದ್ಯ ಕೊಟ್ಟು ಪೂಜೆ ಮಾಡಿ ನಂತರ ಊಟ ಮಾಡೋದು. ನೋಡಿ, ನನ್ನ ಮಗ ಬಾಲ್ ತಂದಿದ್ದ, ನಮ್ಮ ದೊಡ್ಡ ಮಗ. ಎಲ್ಲರೂ ಫುಟ್ಬಾಲ್ ಆಡೋಕ್ಕೆ ಕಾಯ್ತಿದ್ದಾರೆ. ನೋಡ್ತಾ ಇದ್ದೀರಾ, ಎಲ್ಲರೂ ಹುಡುಗರು ಬಂದಿದ್ದಾರೆ, ಆಡ್ತಾ ಇದ್ದಾರೆ. ನಾವು ಸಹ ದೇವರಿಗೆ ನೈವೇದ್ಯ ಕೊಟ್ಟು ಪೂಜೆ ಮಾಡ್ಬೇಕಂತ ಎಲ್ಲರೂ ಹೋಗ್ತಾ ಇದ್ದೀವಿ. ಗೆಳೆಯರೇ, ನಿಮ್ಮದು ಹೊಲ ಇದೆಯಾ? ನೀವು ಸಹ ಎಳ್ಳಮಾಸೆಗೆ ಹೊಲಕ್ಕೆ ಹೋಗಿದ್ದೀರಾ? ಹೋಗಿದ್ದೀರಾ ಅನ್ನೋದಾದರೆ ಕಮೆಂಟ್ ಸೆಕ್ಷನಲ್ಲಿ ಹೌದು ಅಂತ ಹಾಕಿ, ಹಾಗೆ ಒಂದು ಲೈಕ್ ಕೊಡಿ, ಮರಿಬೇಡಿ ಪ್ಲೀಸ್ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಗಂಡು ಮಕ್ಕಳೆಲ್ಲ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ತೆಂಗಿನ ಗಿಡದ ಕೆಳಗಡೆ ಕೂತು ತಣ್ಣಗಿದೆ, ಎಲ್ಲರೂ ಮಾತಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿರುತ್ತಲ್ವ ಎಲ್ಲ ಫ್ಯಾಮ್ಲಿ, ಎಲ್ಲರೂ ಫ್ರೆಂಡ್ಸು ಎಲ್ಲರೂ ಹೋಗೋದು ತುಂಬಾ ಖುಷಿ ಕೊಡುತ್ತೆ ಆ ಒಂದು ದಿನ.
ಫ್ರೆಂಡ್ಸ್, ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ನೋಡಿ ಪ್ಲೀಸ್. ಯಾರು ನನ್ನ ವಿಡಿಯೋನ ಮೊದಲೇ ಸಲ ನೋಡ್ತಾ ಇದ್ದೀರಾ, ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಪ್ಲೀಸ್. ಮರದೇನೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಾಯಿದೆ. ಕಳೆದ ಬಾರಿ ನನ್ನ ಮಗಂದು ಸ್ಕೂಲಲ್ಲಿ ಮಾರ್ಕೆಟಿಂಗ್ ವಿಡಿಯೋ ಹಾಕಿದ್ದೆ, ತುಂಬ ಜನ ವ್ಯೂಸ್ ಮಾಡಿದ್ದಾರೆ, ತುಂಬಾ ಖುಷಿ ಆಯಿತು. ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡಿದ್ದಾರೆ. 100 ಇದ್ದಿದ್ದು 180ಕ್ಕೆ ಬಂದಿದೆ. ಅದು ನೋಡಿ ತುಂಬಾ ಖುಷಿ ಆಯಿತು. ಜೊತೆಗೆ ನನಗೆ ನಂಬೋಕ್ಕಾಗಲಿಲ್ಲ.
ತೋರಮ್ಮ ನಿನ್ನ ನಾರಾಯಣ ಸತಿಯೇ, ನೀನು ನಾರಾಯಣ ಸತಿಯೇ, ಬಾರಮ್ಮ ನಮ್ಮ ಮನೆಗೆ. ಶ್ರೀಚಂದ್ರಲಾಂಬ ಬಾರಮ್ಮ ನಮ್ಮ ಮನೆಗೆ.
ಪೂಜಿಸುವೆನು ನಿನ್ನ, ನಾನು ಪೂಜಿಸುವೆನು ನಿನ್ನ, ಪರಮ ನಮ್ಮ ಮನೆಗೆ. ಶ್ರೀ ಚಂದ್ರಲಾಂಬ ಬಾರಮ್ಮ ನಮ್ಮ ಮನೆಗೆ.
ಹಸಿರು
ತಾಂಬರ ಸೀರೆಯ ನೋಟು. ಪೂಜೆ ಆಯಿತು, ಮಂಗಳಾರತಿ ಸಹ ಮಾಡಿದ್ವಿ. ದೇವರಿಗಂತ ನೇದೆ ಇಟ್ಟಿರ್ತೀವಲ್ಲ, ಆ ನೇದೆನ ಎಲ್ಲನೂ ಒಂದು ರೀತಿಯಾಗಿ ಕಲಿಸ್ಬಿಡ್ತಾರೆ. ರೊಟ್ಟಿ, ಚಪಾತಿ, ಅನ್ನ ಎಲ್ಲ ಕಲಿಸ್ಕೊಂಡು ಹೊಲ ಸುತ್ತ ಹಾಕಬೇಕು. ಹುಗ್ಗಿ ಊರಿಗೋ ಚಳೆಮುರುಗೋ ಅಂತ ಹೇಳಿ ಹಾಕ್ತಾರೆ. ಹುಗ್ಗಿ ಊರು.
ಏನೇನೋ ಅಂತೀರಲ್ಲನ್ರಿ?
ಈ ರೀತಿ ಮಾಡಿದರೆ ಹೊಲದ ಬೆಳೆ ಚೆನ್ನಾಗಿ ಬರುತ್ತೆ ಪ್ರತಿ ವರ್ಷ ಅಂತ ಮಾಡ್ತಾರೆ. ನೀವು ನೋಡ್ತಾ ಇದ್ದೀರಾ, ಅಡುಗೆನೆಲ್ಲ ಒಂದು ಕಡೆ ಜೋಡಿಸಿದ್ವಿ. ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ ಫ್ರೆಂಡ್ಸ್? ತುಂಬ ಥರದ ಅಡುಗೆ ಮಾಡ್ಕೊಂಬಂದಿದ್ದೀವಿ. ಚಿತ್ರಾನ್ನ, ಮೊಸರನ್ನ, ಬದ್ನೆಕಾಯಿ ಪಲ್ಯ, ಹೆಸ್ರುಕಾಳು ಪಲ್ಯ, ಲಾಡು, ರೊಟ್ಟಿ, ಉಪ್ಪಿನಕಾಯಿ, ಚಕ್ಲಿ, ಡಾಣಿ, ಪಾಪಡಿ, ಶೇಂಗಾ ಪುಡಿ, ಕಡ್ಲೆ ಪುಡಿ, ಗುರೆಳ್ಳು ಪುಡಿ, ಶೇಂಗಾ ಹೋಳ್ಗೆ, ಚಪಾತಿ, ಮತ್ತು ಜೊತೆಗೆ ಬೆಣ್ಣೆ, ಮೊಸರು, ತುಪ್ಪ, ನೆಂಚ್ಕೊಳ್ಳೋಕ್ಕೆ ಉಳ್ಳಾಗಡ್ಡಿ, ಸೌತೆಕಾಯಿ, ಗಜ್ಜರಿ, ಉಳ್ಳಾಗಡ್ಡಿ ಪಲ್ಯ, ಮೆಂತ್ಯ ಪಲ್ಯ, ಎಲ್ಲ ಥರದ ಊಟ ಇರುತ್ತೆ. ತಿನ್ನೋಕ್ಕಂತೂ ರೆಡಿ ಇರಬೇಕಪ್ಪ ಅಷ್ಟೇ ನೋಡಿ.
ಯಾರು ಬಲಗೈ ಮಾಡ್ತೀರಿ, ಯಾರು ಎಡಗೈ ಮಾಡ್ಕತ್ತೀರಿ?
ಹೆಂಗಾನ ಮಾಡಲಿ ಬಿಡು.
ನೀನೇ ತಿನ್ನು ಕುಂತು.
ಸರಿ, ನೀ ಸ್ವಲ್ಪ ಏ ಒಂದು ಸೆಕೆಂಡ್ ಇಲ್ಲ ನೋಡ್ರಿ ಎಲ್ಲಾರು, ಜಲ್ದಿ.
ಫಸ್ಟು ಹುಡುಗರಿಗೆ ಊಟ ಮಾಡಿದ್ರು. ನೋಡಿ, ನನ್ನ ಮಗನಿಗೆ ಕರೆದ್ರು ನೋಡ್ತಾ ಇಲ್ಲ, ಎಷ್ಟು ಸೊಕ್ಕವನಿಗೆ. ಮಕ್ಕಳದ್ದು ಊಟ ಆದಮೇಲೆ ಗಂಡು ಮಕ್ಕಳಿಗೆಲ್ಲ ಊಟ ಬಡಿಸಿದ್ವಿ. ನೋಡ್ತಾ ಇದ್ದೀರಾ, ಎಲ್ಲರೂ ಕೂತ್ಕೊಂಡಿದ್ದಾರೆ, ಎಲ್ಲರೂ ಖುಷಿಯಿಂದಾನೇ ಊಟ ಮಾಡ್ತಾ ಇದ್ದಾರೆ. ನೋಡೋಕೆ ಒಂಥರ ಚೆನ್ನಾಗಿದೆ ಅಲ್ವಾ? ಅದೇ ರೀತಿಯಾಗಿ ಗಂಡು ಮಕ್ಳು ಆದಮೇಲೆ ಹೆಣ್ಮಕ್ಳಿಗೂ ಸಹ ಸಾಲಾಗಿ ಕೂರಿಸಿದ್ದೀವಿ. ಅಂದರೆ ಊಟ ಮಾಡೋಕೆ ಅವರಿಗೂ ಅನುಕೂಲ ಆಗಲಿ, ನಮಗೆ ಬಡಿಸೋರಿಗೂ ಸಹ ಹೆಲ್ಪ್ ಆಗಲಿ ಅಂತ ಎಲ್ಲರನ್ನೂ ಒಂದು ಸೈಡ್ ಕೂರಿಸಿ ಊಟಕ್ಕೆ ಬಡಿಸಿದ್ದೀವಿ. ಎಲ್ಲರೂ ಸಹ ಖುಷಿಯಿಂದ ಊಟ ಮಾಡ್ತಾಯಿದ್ದಾರೆ. ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ? ನೀವು ಸಹ ಈ ರೀತಿಯಾಗಿ ಮಾಡಿದ್ದೀರಾ? ಹೌದು ಅನ್ನೋದಾದರೆ ಕಮೆಂಟ್ ಸೆಕ್ಷನ್ನಲ್ಲಿ ಹೌದು ಅಂತ ಹಾಕಿ. ಇನ್ನೇನು, ಇವ್ರದ್ದು ಊಟ ಆಯಿತು, ಮತ್ತು ನಾವು ಮಾಡೋದು ಬೇಡವಾ? ಸೊ ಅದಕ್ಕೆ ಅವ್ರದ್ದೆಲ್ಲ ಮುಗಿಸಿ ಫೈನಲ್ಗೆ ನಾವು ಮೂವರು ಅಕ್ಕ ತಂಗಿಯರು ಊಟಕ್ಕೆ ಕೂತ್ಕೊಂಡ್ವಿ. ನಮ್ಮ ದೊಡ್ಡಕ್ಕ ಅರ್ಚನಕ್ಕ, ನಮ್ಮ ಸಣ್ಣಕ್ಕ ವಿದ್ಯಕ್ಕ, ನಾನು. ಸೊ ಎಲ್ಲರೂ ಕೂತು ಊಟ ಮಾಡಿದ್ವಿ. ಲಾಸ್ಟ್ಗೇನು ತಾಂಬೂಲ, ತಾಂಬೂಲ ಇದ್ದರೆ ಊಟ ಕಂಪ್ಲೀಟ್. ಜೊತೆಗೆ ಊಟ ಆದ ತಕ್ಷಣ ಎಲ್ಲರೂ ಫುಟ್ಬಾಲ್ ಆಡ್ತಾ ಇದ್ದಾರೆ, ತುಂಬ ಖುಷಿಯಾಗಿ ಆಡ್ತಾ ಇದ್ದಾರೆ. ನಾನು ನನ್ನ ಮಗ ವಿಡಿಯೋಕ್ಕೆ ಹಾಯ್ ಮಾಡ್ತಾಯಿದ್ದೀವಿ. ನೋಡ್ತಾ ಇದ್ದೀರಾ, ಭಾಳ ಹೊತ್ತಾಗಿತ್ತು ನನ್ನ ಚಿಕ್ಕ ಮಗ ವಿಡಿಯೋದಲ್ಲಿ ಬರಲೇ ಇಲ್ಲ ಅಲ್ವಾ? ಅವ್ನು ಮಲ್ಕೊಂಬಿಟ್ಟಿದ್ದ, ಹಂಗಾಗಿ ಬರೋಕ್ಕಾಗಲಿಲ್ಲ. ಅದ್ರ ಜೊತೆಗೆ ಒಂದು ಪುಟ್ಟದಾಗಿ ರೀಲ್ಸ್ ಮಾಡಿದ್ವಿ.
ಸೀರೆ ಉಟ್ಕೊಂಡು ಮೊಣಕಾಲ್ ಗಂಟ ಎತ್ಕೊಂಡು ಏರಿ ಮೇಲೆ ಏರಿ ಬಂದು ನಾರಿ, ಬುತ್ತಿ ತುಂಬಾ ಪ್ರೀತಿ ತಂದು ಗೌರಿ.
ನಗುವ ಮಗುವ ಮೊಗದ ಇವಳ ಹೆಸರೇನು ಹೇಳಿ, ಇವಳ ಸೆಳೆವ ಪರಿಗೆ ಮರುಳಾಗದೆ ಹೇಗೆ ಇರಲಿ? ನಿನ್ನ ಮೇಲೆ ಒಂದೇ ಒಂದು ಆಪಾದನೆ ದೋಚಿಕೊಂಡೆ.
ಊಟ ಆಯಿತು, ಆಟನೂ ಆಯಿತು, ಜೊತೆಗೆ ಎರಡು ರೀಲ್ಸು ಮುಗಿದ್ವು, ಜೊತೆಗೆ ಟೈಮು ಕಳೆದೋಯ್ತು, ಸಂಜೆ ಆಗೋಯ್ತು. ಎಲ್ಲರೂ ಕಬ್ಬು ತಿನ್ಕೊಂಡು ಮನೆಗೆ ಹೋಗ್ತಾ ಇದ್ದೀರಾ? ನೋಡಿ ಫ್ರೆಂಡ್ಸ್, ನೀವು ಕಬ್ಬು ತಿಂತೀರಾ? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವ್ರಿಗೆಲ್ಲ thank you so much. ಇನ್ನು ಮುಂದೆ ಮಾಡೋರಿಗೂ ಸಹ thank you so much. ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಒಂದು ಲೈಕ್ ಕೊಡಿ. ಜೊತೆಗೆ ಈ ವಿಡಿಯೋದಿಂದ ನನ್ನ ಚಾನಲು 200 ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗ್ತಾರೆ ಅನ್ನೋ ಒಂದು ಸಣ್ಣ ನಂಬಿಕೆ. ಸುಳ್ಳು ಮಾಡಬೇಡಿ ಫ್ರೆಂಡ್ಸ್. Okay, bye.